Audio Jungle.
ಆತ್ಮೀಯ ಸ್ನೇಹಿತರೆ, ಇವತ್ತು ಮಾನ್ಯ ಗೃಹ ಮಂತ್ರಿಗಳಿಗೆ ಒಂದು ಮನವಿಯನ್ನು ಮಾಡ್ತಾ ಇದ್ದೇವೆ. ಮನವಿಯ ವಿಚಾರ ಏನಂತಂದರೆ, ಇವತ್ತು ಆನ್ಲೈನಲ್ಲಿ ಸಾಲ ಕೊಡುವಂಥ ಕಂಪ್ನಿಗಳು ಬಡ ನಾಗರಿಕರಿಗೆ ಭಾಳಷ್ಟು ತೊಂದರೆ ಕೊಟ್ಟಿರ್ತಕ್ಕಂಥದ್ದು. ಹಣ ಸಂಪೂರ್ಣ ಸಾಲನ ಪಾವತಿ ಮಾಡಿದ್ಮೇಲೂ ಕೂಡ ಅವ್ರ ಖಾತೆಗಳಿಂದ ಹಣವನ್ನು ಜಮಾ, ಈಗ ಸಾಲ ನೀಡಿದ ಕಂಪ್ನಿಗಳು ಜಮೆ ಆಗ್ತಿರ್ತದೆ. ಆದ್ರೆ ಗ್ರಾಹಕರಿಗೆ ಗೊತ್ತಾಗೋದಿಲ್ಲ ಈ ಹಣ ಹೆಂಗೆ ಜಮೆ ಆಗ್ತಿದೆ ಅಂತೇಳಿ. ಇಲ್ಲಿ ಯಾವುದೇ ಥರದ ಕಂಪ್ನಿಗಳು ಕೂಡ ಇರೋದಿಲ್ಲ. ಅವ್ರು ಆನ್ಲೈನಲ್ಲಿ ಫೋನ್ನಲ್ಲೇ ಹಣವನ್ನು ಪಾವತಿ ಮಾಡಿ ಆ ಸಾಲ ಕೊಟ್ಟು ಫೋನ್ನಲ್ಲೇ ಆ ಹಣವನ್ನು ಖಾತೆಗಳಿಂದ ವಜಾ ಮಾಡ್ಕೊತಾ ಇದ್ದಾರೆ. ಅದ್ರ ಜೊತೆಗೆ ಹಣ ಪಾವತಿ ಮಾಡಾದ್ಮೇಲೆ ಅವ ಅವರ ವೈಯಕ್ತಿಕ ಡೀಟೇಲ್ಸ್ಗಳನ್ನ ಮೊಬೈಲಿಂದ ಪಡೆದುಕೊಂಡು ಅವ್ರ ವೈಯಕ್ತಿಕ ಡೀಟೇಲ್ಗಳಿಂದ ಅವ್ರನ್ನ ತೇಜೋವಧೆ ಮಾಡುವಂಥ ಕೆಲಸಗಳು ದಿನನಿತ್ಯ ನಡೀತಿರ್ತಕ್ಕಂಥದ್ದು. ಇಂಥ ಘಟನೆಗಳಾಗಬಾರ್ದು ಅನ್ನೋ ಉದ್ದೇಶದಿಂದ ಮಾನ್ಯ ಗೃಹ ಮಂತ್ರಿಗಳು ಪ್ರತಿ ಜಿಲ್ಲೆಯಲ್ಲೂ ಕೂಡ ಪೊಲೀಸ್ ಇಲಾಖೆ ಮೂಲಕ ಯಾವುದೇ ರೀತಿಯ ಆನ್ಲೈನಿಂದ ಸಾಲವನ್ನು ಸಾರ್ವಜನಿಕರು ಪಡ್ಕೋಬಾರ್ದು, ಪಡ್ಕೊಂಡಿದ್ದೇ ಆದರೆ ಮತ್ತೆ ಅವ್ರ ಮೇಲೂ ಕ್ರಮ ತಗೋಬೇಕು, ಆ ಕಂಪ್ನಿಗಳನ್ನು ವಜಾ ಮಾಡಬೇಕು ಅಂತೇಳಿ ನಾನು ನಾಡಿನ ಈ ರಾಜ್ಯದ ಎಲ್ಲ ಸಾರ್ವಜನಿಕರ ಪರವಾಗಿ ನಾನು ತಮ್ಮಲ್ಲಿ ಕೇಳ್ಕೊತಾ ಇದ್ದೇನೆ. ಮಾನ್ಯ ತಹಶೀಲ್ದಾರ್ ಸಾಹೇಬ್ರ ಮುಖಾಂತರ ಈಗ ನಾವೀಗ ಒಂದು ಮನವಿಯನ್ನು ಅವ್ರಿಗೆ ಮಾಡ್ತೇವೆ. ದಯಮಾಡಿ ತಹಶೀಲ್ದಾರ್ ಸಾಹೇಬರು ಇದನ್ನು ಮಾನ್ಯ ಗೃಹ ಮಂತ್ರಿಗಳಿಗೆ ಕಳಿಸ್ಕೊಡ್ಬೇಕು ಅಂತಕ್ಕಂಥ ಮಾತನ್ನು ಹೇಳಕ್ ಬಯಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಸಾಮಾಜಿಕ ಹೋರಾಟಗಾರ ಶಶಿಕುಮಾರ್ ಗೌಡ, ಭದ್ರಾವತಿ.